ರೋಟರಿ ಕ್ಲಬ್ ಕುಮಟಾ ಘಟಕದ 2025-26ನೇ ಸಾಲಿನ ನೂತನ ಕಾರ್ಯಕಾರಿ ಸಮಿತಿ ಜುಲೈ 1ರಂದು ಕಾರ್ಯಾರಂಭಿಸಿದೆ. ಈ ವರ್ಷದ ಅಧ್ಯಕ್ಷರಾಗಿ ಪ್ರಸಿದ್ಧ ಕೈಗಾರಿಕಾ ಉದ್ಯಮಿ ಕಿರಣ್ ನಾಯ್ಕ್, ಕಾರ್ಯದರ್ಶಿಯಾಗಿ ಯುವೋದ್ಯಮಿ ನಿಖಿಲ್ ಕ್ಷೇತ್ರಪಾಲ್ ಹಾಗೂ ಕೋಶಾಧಿಕಾರಿಯಾಗಿ ಕಿಂಗ್ಸ್ ಕೋಆಪರೇಟಿವ್ ಸೊಸೈಟಿಯ ವ್ಯವಸ್ಥಾಪಕ ಗುರುಪ್ರಸಾದ್ ಕಾಮತ್ ಅವರು ಕಾರ್ಯ ಆರಂಭಿಸಿದ್ದಾರೆ. ಉಪಾಧ್ಯಕ್ಷರಾಗಿ ಗುರುರಾಜ್ ಶೆಟ್ಟಿ, ಸಹ ಕಾರ್ಯದರ್ಶಿ ವಿಶಾಲ್ ಶೇಟ್, ಸರ್ಜೆಂಟ್ ಅಟ್ ಆರ್ಮ್ಸ್ ಆಗಿ ಗಣೇಶ್ ನಾಯ್ಕ್ ನೇಮಕಗೊಂಡಿದ್ದಾರೆ. ನಿಕಟಪೂರ್ವ ಅಧ್ಯಕ್ಷ ಅತುಲ್ ಕಾಮತ್, ಕಾರ್ಯದರ್ಶಿ ಸಿಎ ವಿನಾಯಕ್ ಹೆಗಡೆ, ಕೋಶಾಧಿಕಾರಿ ಪವನ್ ಶೆಟ್ಟಿ ಸೇರಿದಂತೆ 2025-26ನೇ ಸಾಲಿನ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಜೈವಿಠಲ್ ಕುಬಾಲ್, ಯೋಗೇಶ್ ಕೋಡ್ಕಣಿ, doctor Vagish Bhat, doctor Sridevi Bhat, MB pi, Srikanth Bhat, Jayashree Kamath, doctor Deepak Naik, Vasanth Rao, Sandeep Naik, Satish Naik, Yogesh Kamath, doctor Namrata Shanbhag ಮೊದಲಾದವರು ಸೇವೆ ಸಲ್ಲಿಸಲಿದ್ದಾರೆ ಎಂದು ರೋಟರಿ ಕ್ಲಬ್ ಸದಸ್ಯ ಎನ್ಆರ್ ಗಜು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವೈದ್ಯರ ದಿನಾಚರಣೆಯ ಪ್ರಯುಕ್ತ ರಕ್ತದಾನ. ಜೂನ್ 1ರಂದು ಉತ್ತರ ಕನ್ನಡ ಬ್ಲಡ್ ಬ್ಯಾಂಕಿನಲ್ಲಿ ರಕ್ತ ನೀಡುವ ಮೂಲಕ ನೂತನವಾಗಿ ಅಧಿಕಾರ ವಹಿಸಿಕೊಂಡ ರೋಟರಿ ಪದಾಧಿಕಾರಿಗಳು ರೋಟರಿ ಚಟುವಟಿಕೆಗಳಿಗೆ ಚಾಲನೆ ನೀಡಿ ವೈದ್ಯರ ದಿನಾಚರಣೆಯನ್ನು ಆಚರಿಸಿದರು.